ಫ್ರೆಂಡ್ಸ್, ಇವತ್ತು ನಾನು ಎಗ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ಸೊ ಚಿಕನ್ ಬಿರಿಯಾನಿ ಹೇಗಿರುತ್ತೋ ಅದೇ ಪ್ರೋಸೆಸ್ಸಲ್ಲಿ ಎಗ್ ಬಿರಿಯಾನಿ, ಶುಂಠಿ ಬೆಳ್ಳುಳ್ಳಿ ಹಾಗೆ ಚಕ್ಕೆ ಲವಂಗ ಎಲ್ಲ ಏಲಕ್ಕಿ ಪುಡಿ, ಏಲಕ್ಕಿ ಪುಡಿ ಅಲ್ಲ ಸಾರಿ ಏಲಕ್ಕಿನ ಹಾಕಿ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸಿ ಮಾಡಿಕೊಂಡು ಎಣ್ಣೆಯಲ್ಲಿ ಈರುಳ್ಳಿನ ಚೆನ್ನಾಗಿ ಕೆಂಪು ತ ಆಗೋ ತನಕ ಫ್ರೈ ಮಾಡಿಕೊಂಡು ಮಸಾಲೆ ಎಲ್ಲ ಫ್ರೈ ಮಾಡಿಕೊಂಡು ರೈಸ್ ಅಂದರೆ ಅಕ್ಕಿ ಎಲ್ಲ ಹಾಕಿ ಬಾಯ್ಲ್ ಎಗ್ಗು ಎಲ್ಲ ಹಾಕಿ ಸೊ ಎಗ್ ಬಿರಿಯಾನಿ ರೆಡಿ ಮಾಡಿದ್ದೀನಿ. ಇದು ನನ್ನ ಫ್ರೆಂಡ್ ಅಂದರೆ ನನ್ನ ಮಗಳು ಫ್ರೆಂಡ್ಗೆ ತುಂಬಾ ಇಷ್ಟ, ಅವಳಿಗೆ ಅಂತಲೇ ಇವತ್ತು ಮಾಡಿಸ್ಕೊಂಡಿದ್ದಾಳೆ ಎಗ್ ಬಿರಿಯಾನಿ ಮಾಡು ಅಂತ ಹೇಳಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್, ಬಿಸಿ ಇದ್ದಂಗೆ ಮಿಕ್ಸ್ ಮಾಡಿಬಿಟ್ರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಸೊ ನೋಡಿ, ಇವಾಗ ಸ್ವಲ್ಪ ತಣ್ಣಗಾಗಿದೆ. ಇನ್ನು ಬಾಕ್ಸಿಗೆ ಹಾಕಿ ಅವಳಿಗೆ ಕೊಟ್ಟು ಕಳಿಸ್ತೀನಿ. ತುಂಬ ಇಷ್ಟಪಟ್ಟು ತಿಂದ್ರಂತೆ, ತುಂಬ ಚೆನ್ನಾಗಿತ್ತು ಅಂತ ಹೇಳಿ. ಸೊ ನನಗೂ ಕೂಡ ತುಂಬಾ ಇಷ್ಟ ಆಯಿತು. ಟೇಸ್ಟ್ ವೈಸ್ ಅಂತೂ ಸಖತ್ತಾಗಿತ್ತು ಫ್ರೆಂಡ್ಸ್. ಯಾರಿಗಾದ್ರೂ ಕಳಿಸ್ಬೇಕು ಅಂತ ಅಂದರೆ ಅವತ್ತಿನ ದಿನ ಒಂದೊಂದು ಸತಿ ಚೆನ್ನಾಗೇ ಆಗಿರಲ್ಲ, ಬಟ್ ಇವತ್ತು ಸೂಪರ್ ಆಗಿತ್ತು. ಇನ್ನು ತಗೊಂಡು ಹೋದ್ರು ಫ್ರೆಂಡ್ಸ್. ಇನ್ನು ನಾವು ಸ್ವಲ್ಪ ಹೊರಗಡೆ ಹೋಗಿ ಬರ್ತೀವಿ.
Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಸಂಡೇ, ಸೊ ಬೆಳಗ್ಗೆಯಿಂದ ಕೆಲಸ, ಊಟ ಎಲ್ಲ, ನಿದ್ದೆ ಎಲ್ಲ ಆಯಿತು. ಎಲ್ಲಿಗಾದ್ರೂ ಹೋಗೋಣ ಬನ್ನಿ ಅಂತ ಹೇಳಿದೆ. ಸೊ ಎಲ್ಲಿ ಹೋಗೋದು ಎಲ್ಲಿ ಹೋಗೋದು ಅಂದ್ಕೊಂಡು ನಮ್ಮೂರ ತುಂಗಭದ್ರಾ ನದಿ ಹತ್ರ ಬಂದಿದ್ದೀವಿ. ಇಲ್ಲಿ ಒಂಥರ ಶಾಂತವಾಗಿರುತ್ತೆ. ಮುಂಚೆ ಎಲ್ಲ ಬರ್ತಾಯಿದ್ವಿ, ಇವಾಗ ಬರೋದೇ ಕಡಿಮೆ ಮಾಡಿಬಿಟ್ಟಿದ್ದೀವಿ. ಫುಲ್ಲು ಶಾಂತವಾಗಿದೆ. ಸೊ ಇನ್ನು ಎಲ್ಲಿ ಹೋಗೋದು, ಇಲ್ಲ ಮಾಲು ಅದು ಇದು ಅನ್ನೋದಕ್ಕಿಂತ ಈ ಥರ ಹೊಳೆ ಹತ್ರ ಬಂದ್ವಿ. ಸೊ ಇವರು ಬರಲ್ಲ ಬರಲ್ಲ ಅಂತ ಕುತ್ಕೊಂಡಿದ್ರು, ಒಂದೇ ಮಾತಿಗೆ ಬಂದರು. ಆಮೇಲೆ ನೋಡಿ, ಏನಾದರೂ ತೊಗೊಂಬರ್ಬೋದಿತ್ತು ತಿನ್ನಲಿಕ್ಕೆ, ಬಟ್ ಹೊಟ್ಟೆ ಫುಲ್ ಇದೆ. ನೀವು ಏನಾದರೂ ತಿಂತೀರಾ ಇವತ್ತೇನಂದು ಅಂದರೆ?
ಏನು ಬೇಡ.
ನೀವು ಏನು ಏನೂ ತಿನ್ನೋದೇ ಇಲ್ವಾ ಇವತ್ತು?
ಯಾಕೆ?
ಇವಾಗ ಹೋಗ್ತಾ
ಹೋಗ್ತಾ ಏನು ತಿನ್ನಲ್ಲ.
ನೋಡಿ ಫ್ರೆಂಡ್ಸ್, ನಾನು ಅವರಿಗೆ ಒಂದು ಚಾನ್ಸ್ ಕೊಟ್ಟಿದ್ದೆ, ಅವ್ರೇನು ತಿಂದರೂ ತಿನ್ನಿಸ್ತೀನಿ ಇವತ್ತು ನನ್ನ ಕಡೆಯಿಂದ ಪಾರ್ಟಿ ಅಂತ ಹೇಳಿ. ಬಟ್ ಅವ್ರಿಗೆ ಏನು ಬೇಡ ಅಂತೆ. ಬೇಡವಾ? ನನ್ನ ಕಡೆಯಿಂದ ಪಾರ್ಟಿ ಬೇಡವಾ?
ಹಣ್ಣು ಹಣ್ಣು ತಿನ್ನು.
ಹಣ್ಣು ತಿ ಹಣ್ಣು ತಿಂತೀರಾ? ಸೊ ಹಣ್ಣು ತಿಂತಾರಂತೆ. ಮತ್ತೇನು ತಿಂತಾರೆ ನೋಡೋಣ. ಅವ್ರು ಏನೆಲ್ಲ ತಿಂತಾರೋ ಅದನ್ನೆಲ್ಲ ನಾನು ತಿನ್ನಿಸ್ತೀನಿ ಇವತ್ತು. ಕೆಳಗಡೆ ಹೋಗೋಣ ಬನ್ನಿ.
ನಕ್ಕ ಜಲ್ದಿ ಬಂತಿದ್ದೆ. ಇದು ವಿಡಿಯೋ ಕಾಲ್ ಬರ್ತಲ್ಲ ಜಲ್ದಿ.
ಇಲ್ಲಿವರೆಗೂ ಬರ್ಬೇಕು, ಇಲ್ಲಿವರೆಗೂ. ಸೈಡ್ ಬಾ, ಸೈಡ್ ಬಾ. ಈ ಕಡೆ ಸ್ಟ್ರೈಟ್, ಇಲ್ಲಿ ಮಧ್ಯಕ್ಕೆ ನಿಂತ.
ಅಲ್ಲೇ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡ್ಕೊಂಡು ಒಂದು ಸ್ವಲ್ಪ ರೀಲ್ಸ್ ಮಾಡಿಕೊಂಡು ಇವಾಗ ಮತ್ತೆ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ ನೋಡೋಣ.
ಹೊಟ್ಟೆ ಫುಲ್ಲಿದೆ, ಎಂಥದ್ದು ಬೇಡ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿ, ನನಗೂ ಕಲ್ಲಂಗಡಿ ಹಣ್ಣು ಇಷ್ಟ. ಅವರು ಪಪಾಯ ತೊಗೊಂಡ್ರು, ನಾನು ಕಲ್ಲಂಗಡಿ ಹಣ್ಣು ತೊಗೊಂಡೆ. ಸೊ ಹೊರಗಡೆ ಬಂದಾಗ ಏನಾದರೂ ತಿನ್ನಬೇಕು ಅಂದಾಗ ಈ ಥರ ಫ್ರೂಟ್ಸ್ ಏನಾದರೂ ತಿಂದರೆ ಚೆನ್ನಾಗಿರುತ್ತೆ. ಅದರಲ್ಲೂ ನನಗೆ ಕಲ್ಲಂಗಡಿ ಹಣ್ಣು ಅಂತ ಅಂದ್ರೇ ಸಖತ್ ಇಷ್ಟ. ಊಟ ಬಿಟ್ಟು ಬೇಕಾದರೂ ಕಲ್ಲಂಗಡಿ ಹಣ್ಣು ತಿಂದು ಇರ್ತೀನಿ, ಅಷ್ಟು ನನ್ನ ಫೇವ್ರೇಟು. ನಾನಂತೂ ಮುಂಚೆ ನಾನು ಚಿಕ್ಕವಳಿದ್ದಾಗೆಲ್ಲ ಫುಲ್ ಕಲ್ಲಂಗಡಿ ಹಣ್ಣು ತಿಂದೇ ಎದ್ದುಬಿಡ್ತಿದ್ದೆ, ಅಷ್ಟು ಚೆನ್ನಾಗಿರೋದು ಫ್ರೆಂಡ್ಸ್ ಮುಂಚೆ ಎಲ್ಲ ಕಲ್ಲಂಗಡಿ ಹಣ್ಣು.
ಹಾಂ, ಐದು ಕೆ ಜಿ ಐದು ಕೆ ಜಿ ನೂರು ಗ್ರಾಮಿಂದು, ಹತ್ತು ಕೆ ಜಿ ಕಾಲು ಕೆ ಜಿದು.
ಇವಾಗ ಸೀಸನ್ ಅಲ್ಲ, ಯಾವಾಗಲೂ ಕಲ್ಲಂಗಡಿ ಹಣ್ಣು ಇರುತ್ತೆ.
ನೆಕ್ಸ್ಟ್ ಮಂಗೆವಾ.
ಏನೋ ಏನೋ ಒಟ್ಟಲ್ಲಿ ವರ್ಷ ಪೂರ್ತಿ ಎಲ್ಲ ಹಣ್ಣು ಸಿಗ್ತವೆ ಇವಾಗ.
ಹ್ಞೂ,
ಹಾಗೆ ಈ <clears throat> ತಿನ್ಕೊಂಡು ಮನೆಗೆ ಹೋದ್ವಿ ಫ್ರೆಂಡ್ಸ್.
ಉಳಿದಿದ್ದೆಲ್ಲ ಹತ್ತು ರೂಪಾಯಿ ಮಾಮೂಲು.
ಇನ್ನು ನೆಕ್ಸ್ಟ್ ಡೇ, ಅವತ್ತಿನ ಡೇ ಕಂಟಿನ್ಯೂ ಮಾಡ್ಲಿಕ್ಕೆ ಆಗಿಲ್ಲ. ನೆಕ್ಸ್ಟ್ ಡೇ ಅಮ್ಮನ ಮನೆಗೆ ಹೋಗಿದ್ದೆ. ಇಲ್ಲಿ ಎಣ್ಗಾಯಿ ಮಾಡ್ತಾಯಿದ್ರು. ಶೇಂಗಾ, ಎಳ್ಳು, ಬೆಳ್ಳುಳ್ಳಿ, ಅರಿಶಿನ, ಹಸಿಮೆಣ್ಸಿನಕಾಯಿ, ಕೊತ್ತಂಬರಿ ಸೊಪ್ಪು ಇದೆಲ್ಲ ಹಾಕಿ ಮಿಕ್ಸರ್ ಮಾಡ್ಕೊಂಡಿದ್ದಾರೆ. ಸೊ ನಾನು ಹೋಗೋ ಟೈಮಲ್ಲಿ ಅಷ್ಟರೊಳಗೆ ಎಲ್ಲನೂ ಜಾರಲ್ಲಿ ಹಾಕಿದರು. ನೋಡಿ, ಕರಿಬೇವು ಕೂಡ ಕಾಣ್ತಾ ಇದೆ. ಇದು ಸಖತ್ತಾಗಿರುತ್ತೆ. ಗ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಬೋದು. ಸೊ ಹಸಿಮೆಣ್ಸಿನ್ಕಾಯಿ ಬೇಡ ಅಂತಂದರೆ ರೆಡ್ ಚಿಲ್ಲಿ ಪೌಡರ್ ಕೂಡ ಹಾಕ್ಬೋದು, ಚೆನ್ನಾಗಿರುತ್ತೆ. ರೆಡ್ ಚಿಲ್ಲಿ ಹಾಕಿದರೆ ನನಗೆ ಇನ್ನೂ ತುಂಬಾ ಇಷ್ಟ. ಸೊ ಅಣ್ಣ ಇವತ್ತು ಗ್ರೀನ್ ಮುಳ್ಗಾಯಿ ಎಣ್ಗಾಯಿ ಮಾಡ್ತಾ ಇದ್ದಾರೆ. ರೊಟ್ಟಿಗಂತೂ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಹಾಗೆ ಹುಣಸೆಹಣ್ಣು ಹಾಕ್ತಾ ಇದ್ದಾರೆ ನೋಡಿ. ನೆಕ್ಸ್ಟ್ ಟೈಮ್ ಖಂಡಿತ ನಾನು ಏನೆಲ್ಲ ಹಾಕಿದ್ದಾರೆ ಅಂತ ಹೇಳಿ ಕ್ಲೀನಾಗಿ ನಿಮಗೆ ತೋರಿಸ್ತೀನಿ. ಬಟ್ ಎಳ್ಳು ಶೇಂಗಾ ಅಂತೂ ಇದ್ದೇ ಇರುತ್ತೆ. ಸ್ವಲ್ಪ ರುಚಿಗೆ ಬೆಲ್ಲ ಹಾಕಬೇಕು. ಕೆಲವರು ಬೆಲ್ಲ ಹಾಕಿದರೆ ಇಷ್ಟಪಡೋದಿಲ್ಲ, ಬಟ್ ಬೆಲ್ಲ ಹಾಕಿದರೆ ಇನ್ನೂ ಎಕ್ಸ್ಟ್ರಾರ್ಡಿನರಿ ಟೇಸ್ಟ್ ಬರುತ್ತೆ. ಈ ಥರ ಸ್ವಲ್ಪ ನುಣ್ಣು, ತುಂಬ ನುಣ್ಣಕ್ಕೆ ನೀವು ಮಸಾಲೆನ ಮಿಕ್ಸರ್ ಮಾಡ್ಕೋಬೇಡಿ, ಸ್ವಲ್ಪ ತರಿ ತರಿಯಾಗಿದ್ರೇ ಚೆನ್ನಾಗೆ. ಇವಾಗ ಎಣ್ಗಾಯನ್ನು ನಾವು ಕಟ್ ಮಾಡ್ಕೊಂಡಿದ್ವಲ್ಲ, ಆ ಎಣ್ಗಾಯಿ ಒಳಗೆ ಈ ಥರ ತುಂಬಬೇಕು ಫ್ರೆಂಡ್ಸ್. ಸಖತ್ತಾಗಿರುತ್ತೆ. ಕೊಬ್ಬರಿ ಅಂತ ಹಾಕಿಲ್ಲ ಫ್ರೆಂಡ್ಸ್. ಕೊಬ್ಬರಿ ನೀವು ತುಂಬಾ ಜಾಸ್ತಿ ಎಣ್ಗಾಯಿ ಮಾಡಬೇಕು ಅಂದರೆ ಸ್ವಲ್ಪ ಕೊಬ್ಬರಿ ಹಾಕ್ಕೋಬೋದು. ಬಟ್ ಇಲ್ಲಿ ಕೊಬ್ಬರಿ ಏನೂ ಹಾಕಿಲ್ಲ. ಕೊಬ್ಬರಿ ಹಾಕ್ತೇನೆ ಮಾಡಿದ್ರೆ ಇನ್ನೂ ಸೂಪರಾಗಿರುತ್ತೆ. ಎಳ್ಳು ಆಮೇಲೆ ಶೇಂಗದ್ದು ಅದು ಚೆನ್ನಾಗಿ ಬರುತ್ತೆ ಗ್ರೇವಿ ನಿಮಗೆ. ಈ ಥರ ಎಲ್ಲ ಮುಳುಗಾಯಿನ ಫಿಲ್ ಮಾಡ್ಕೋಬೇಕು ಫ್ರೆಂಡ್ಸ್ ಈ ಥರ. ಸೊ ತುಂಬ ನೈಸ್ ಆದರೆ ಚೆನ್ನಾಗೇ ಇರಲ್ಲ ಫ್ರೆಂಡ್ಸ್, ಸ್ವಲ್ಪ ತರ್ತರಿಯಾಗಿ ಇರಬೇಕು ಮಸಾಲೆನ. ಇವಾಗ ಅಣ್ಣ ಎಲ್ಲ ನಾವು ಈ ಥರ ಫಿಲ್ ಮಾಡ್ಕೋತಾ ಇದ್ದಾರೆ. ಸೊ ನನಗೆ ಗೊತ್ತಿರಲಿಲ್ಲ ಇವರು ಎಣ್ಗಾಯಿ ಮಾಡ್ತಾಯಿದ್ದಾರೆ ಅಂತ ಹೇಳಿ. ಸೊ ರೆಡಿ ಮಾಡ್ಕೊಂಬಿಟ್ಟಿದ್ರು. ಇಲ್ಲ ಫುಲ್ ರೆಸಿಪಿನೇ ತೋರಿಸ್ತಿದ್ದೆ ನಿಮಗೆ, ಏನೆಲ್ಲ ಹಾಕಿದ್ದಾರೆ, ಹೇಗೆಲ್ಲ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಬಟ್ ಶೇಂಗಾ, ಎಳ್ಳು ಚೆನ್ನಾಗಿ ಲೋ ಫ್ಲೇಮಲ್ಲಿ ಹುರಿದಿದ್ದಾರೆ. ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕಿದ್ದಾರೆ ಫ್ರೆಂಡ್ಸ್. ನೋಡಿ, ಎಲ್ಲ ಫಿಲ್ ಮಾಡ್ಕೊಂಡು ಆಗಿದೆ. ಇದನ್ನು ನೀವು ಪಾತ್ರೆಯಲ್ಲೂ ಕೂಡ ನೀವು ಹಾಕ್ಬೋದು. ಸೊ ಕುಕ್ಕರಲ್ಲಿ ಹಾಕಿದರೆ ಒಂದು ವಿಷಲ್ ಇಲ್ಲ ಎರಡು ವಿಷಲ್ಗೆ ಬೇಗನೆ ಆಗಿಬಿಡುತ್ತೆ. ಹಾಗಾಗಿ ಕುಕ್ಕರಲ್ಲಿ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಬಿಸಿ ಆಗೋಕ್ಕೆ ಇಟ್ಟಿದ್ದಾರೆ. ಸೊ ಎಣ್ಣೆ ಬಿಸಿ ಆಗಿದ ತಕ್ಷಣವೇ ಜೀರಿಗೆ ಹಾಕ್ಕೊಳ್ತಾ ಇದ್ದಾರೆ ಫ್ರೆಂಡ್ಸ್. ಸೊ ಜೀರಿಗೆನೂ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ, ಜೀರ್ಣಶಕ್ತಿನೂ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಫಿಲ್ ಮಾಡಿರೋ ಮುಳುಗಾಯಿ ಎಲ್ಲ ಹಾಕ್ಕೊಳ್ತಾ ಇದ್ದಾರೆ. ಇದೆಲ್ಲ ಮುಳುಗಾಯಿಯನ್ನು ಹಾಕ್ಕೊಂಡು ಉಳಿದಿರುವ ಮಸಾಲೆ ಇರುತ್ತಲ್ಲ, ಸೊ ಗ್ರೈಂಡ್ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಸ್ವಲ್ಪ ನೀರಲ್ಲಿ ಕಲಸ್ಬಿಟ್ಟು ಹಾಕ್ಬಿಡಬೇಕು. ಹಾಗೆ ಈ ಎಲ್ಲ ಎಣ್ಣೆ ಎಣ್ಣೆಯಲ್ಲಿ ಮುಳುಗಾಯಿ ಬಿಡ್ತೀವಲ್ಲ, ಇದನ್ನು ಒಂದು ಹತ್ತು ನಿಮಿಷ, ಒಂದು ಟೈಮ್ ಇದ್ದರೆ ಹದಿನೈದು ನಿಮಿಷ ಹೀಗೆ ನಾವು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಅದರಲ್ಲೇ ಬಿಡಬೇಕು. ಹಾಗೆ ರುಚಿಗೆ ಸ್ವಲ್ಪ ಚಿಲ್ಲಿ ಪೌಡರು, ಸ್ವಲ್ಪ ಧನಿಯಾ ಪೌಡರು, ಗರಂ ಮಸಾಲ, ಇದು ಮೂರು ಪೌಡರನ್ನು ಹಾಕಿ ಮಿಕ್ಕಿರುವ ಮಸಾಲೆಯನ್ನು ಹಾಕಿ ಇವಾಗ ನಮಗೆ ಎಷ್ಟು ಗಟ್ಟಿಯಾಗಿ ಬೇಕೋ, ಸ್ವಲ್ಪ ತೆಳುವಾಗಿ ಬೇಕೋ, ಸೊ ನಾವು ಹೆಂಗೆ ತಿಂತೀವೋ ಹಾಗಲ್ವ. ನನಗೆ ಮುಳುಗಾಯಿ ಎಣ್ಗಾಯಿ ಸ್ವಲ್ಪ ಗಟ್ಟಿಯಾಗೇ ಇರಬೇಕು, ತುಂಬ ತೆಳುವಾಗಿರಬಾರ್ದು ಫ್ರೆಂಡ್ಸ್. ಹಾಗಾಗಿ ಒಂದು ಸ್ವಲ್ಪ ಗಟ್ಟಿ ಮಾಡ್ತಾಯಿದ್ದಾರೆ. ಅಮ್ಮನ ಮನೇಲೂ ಅಷ್ಟೇ, ತೀರಾ ತೆಳುವಾಗಿ ಮಾಡೋದಿಲ್ಲ, ಒಂದು ಸ್ವಲ್ಪ ಗಟ್ಟಿಯಾಗೇ ಇರುತ್ತೆ, ರೊಟ್ಟಿಗೆಲ್ಲ ಚೆನ್ನಾಗಿರುತ್ತೆ. ಹಾಗೆ ಬಿಸಿ ಬಿಸಿ ಅನ್ನಕ್ಕೆ ಸ್ವಲ್ಪ ಗಟ್ಟಿ ಗ್ರೇವಿಯನ್ನು ಹಾಕ್ಕೊಂಡು ಊಟ ಮಾಡಿದ್ರೆ ಚೆನ್ನಾಗಿರುತ್ತೆ. ಇನ್ನು ಎರಡು ವಿಷಲ್ ಆಯಿತು. ಸ್ವಲ್ಪ ನಮಗೆ ಮುಳುಗಾಯಿ ಸ್ವಲ್ಪ ಸಾಫ್ಟಾಗಿರಬೇಕು, ಹಾಗಾಗಿ ಎರಡು ವಿಷಲ್ ಕೊಟ್ಟಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಎಣ್ಣೆ ಎಲ್ಲ ನಿಂತ್ಕೊಂಡಿದೆ ಫ್ರೆಂಡ್ಸ್. ಹಾಂ, ಅಮ್ಮ ಮನೆಗೆ ನಾನು ಹಾಗೆ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಬರೋಣ ಅಂತ ಹೋದೆ. ಅವರಿನ್ನೂ ಜೋಳದ ರೊಟ್ಟಿ ಹಾಕಬೇಕಾಗಿತ್ತು. ಹಾಗಾಗಿ ನನ್ನ ಮನೆಗೆ ಹೊರಟ್ನಲ್ಲ, ನನಗೊಂದು ಸ್ವಲ್ಪ ಬಾಕ್ಸಲ್ಲಿ ಹಾಕಿಕೊಟ್ರು, ತೊಗೊಂಡೋಗು ತೊಗೊಂಡೋಗು ಇನ್ನೇನು ಮಾಡ್ಕೊತ ಕೂರ್ತೀಯ ಅಂತ ಹೇಳಿ. ಸರಿ ಆಯಿತು ಅಂತ ಹೇಳಿ ನಾನು ಇದನ್ನು ತೊಗೊಂಡೋಗಿ ಮನೆಯಲ್ಲಿ ಬಿಸಿ ಬಿಸಿ ಅನ್ನ ಮಾಡಿಕೊಂಡು ಊಟ ಮಾಡಿದ್ರೆ ಆಯಿತು ಅಂತ ಹೇಳಿ ಒಂದು ಬಾಕ್ಸಲ್ಲಿ ತೊಗೊತಾ ಇದ್ದೀನಿ. ನಿಜವಾಗ್ಲೂ ನೋಡೋಕ್ಕಲ್ಲ ಫ್ರೆಂಡ್ಸ್, ಊಟ ಮಾಡಿದ್ರೂ ಅಷ್ಟೇ ರುಚಿಯಾಗಿತ್ತು. ಮನೆಗೆ ಬಂದು ಬಿಸಿ ಬಿಸಿ ಅನ್ನ ಮಾಡಿಕೊಂಡು ಗ್ರೇವಿ ಹಾಕ್ಕೊಂಡು ಊಟ ಮಾಡ್ತಾಯಿದ್ದೆ ಫ್ರೆಂಡ್ಸ್, ತುಂಬಾ ಟೇಸ್ಟಿಯಾಗಿತ್ತು. ಸೊ ಇದಾಗಿತ್ತು ನನ್ನ ಈ ಪುಟ್ಟ ವಿಡಿಯೋ. ಸೊ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದೆಯಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೇ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಸೊ ಓಕೆ, ಮತ್ತೊಂದು ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. Bye bye friends, take care.